ರೂಪಿಸುವುದರೊಂದಿಗೆ ಅಶಕ್ತರ ಧ್ವನಿಯಾಗಲಿ ಎಂದು ಲಿಂಗಸೂಗೂರು ಶಾಸಕ ಮಾನಪ್ಪ ವಜ್ಜಲ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಲಿಂಗಸೂಗೂರು ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನಕ್ಕೆ ಚಾಲನೆ ನೀಡಿ ಶನಿವಾರ ಮಾತನಾಡಿದರು. ಸರ್ಕಾರದ ಹಾಗೂ ಆಡಳಿತ ವ್ಯವಸ್ಥೆಯ ತಪ್ಪು ಸರಿಗಳನ್ನು ಗುರುತಿಸಿ ನಾಗರಿಕ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವ ಶಕ್ತಿ ಪತ್ರಕರ್ತರಿಗೆ ಇದೆ ಎಂಬುದು ಜನಸಾಮಾನ್ಯರ ನಂಬಿಕೆ ಆಗಿರುತ್ತದೆ. ಸಂಘಟನೆಯೊಂದಿಗೆ ಪತ್ರಕರ್ತರು ತಾತ್ಕಾಲಿಕವಾಗಿ ಬಾಡಿಗೆ ಕೊಠಡಿಯಲ್ಲಿ ಪತ್ರಿಕಾ ಭವನ ತೆರೆದಿರುವುದು ಶ್ಲಾಘನೀಯ. ಮುಂದಿನ ದಿನಮಾನಗಳಲ್ಲಿ ಸ್ಥಳೀಯ ಪಟ್ಟಣದ ಬಡಾವಣೆಯಲ್ಲಿ ನಾಗರಿಕ ಸೌಲಭ್ಯ ಅಡಿಯಲ್ಲಿ ನಿವೇಶನ ಮಂಜೂರು ಮಾಡಿಸಿ ಪತ್ರಿಕಾ ಭವನದ ಕಟ್ಟಡ ನಿರ್ಮಾಣಕ್ಕೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುದಗಲ್ ಪಟ್ಟಣದ ಬಿಜೆಪಿ ಅಧ್ಯಕ್ಷ ಹುಳ್ಳೇಶ್ ಸಾಹುಕಾರ್, ಪುರಸಭೆ ಉಪಾಧ್ಯಕ್ಷ ಎಸ್ಕೆ ಅಜ್ಮೀರ್, ಬೆಳ್ಳಿಕಟ್ kpcc ಹಿಂದುಳಿದ ವರ್ಗಗಳ ಕಾರ್ಯದರ್ಶಿ ತಮ್ಮಣ್ಣ ಗುತ್ತೇದಾರ್, ಪ್ರಮುಖರಾದ ವೀರಣ್ಣಗೌಡ ಲೆಕ್ಕಿಹಾಳ್, ಎಸ್ಆರ್ ರಸೂಲ್, ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ, ಪಿಎಸ್ಐ ವೆಂಕಟೇಶ್ ಮಾಡಗೇರಿ, ಕರೆಯಪ್ಪ ಯಾದವ್, ಸಣ್ಣಸಿದ್ದಯ್ಯ, ಶಿವರಾಜ್ ತಳ್ವಾರ್, ರಾಘು ಕುದುರಿ ಹಾಗೂ ಸ್ಥಳೀಯ ಪತ್ರಕರ್ತರು ಸೇರಿದಂತೆ ಅನೇಕರು ಇದ್ದರು. Bureau report, Vikas news Kannada. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ nine double six three two seven two triple nine ಅಥವಾ nine double four nine two double six nine five eight.
ಅಂದಾಗ ಎಲ್ಲರೂ ಅವರಲ್ಲಿ ಯಾರು ಇರ್ತಾರೆ ಇದ್ದವರು ಕೂಡ ಪ್ರೆಸ್ ಮೀಟ್ ಮಾಡಿ ಹೋಗ್ತಕ್ಕಂಥದ್ದು ಇದು ಸಹಜ. ಇದರಲ್ಲಿ ಯಾವ ಗೊಂದಲಗಳು ಕೂಡ ಸೃಷ್ಟಿ ಆಗಲ್ಲ. ಅದಕ್ಕಾಗಿ ಎಲ್ಲ ಪತ್ರಕರ್ತರು, ಎಲ್ಲ ಇವತ್ತ ಪೇಪರ್ ಪತ್ರಕರ್ತರು ಇವತ್ತಿಲ್ಲಿ ಇರೋದ್ರಿಂದ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀನಿ, ಯಾವುದು ನ್ಯಾಯಯುತವಾಗಿರ್ತದೋ ನ್ಯಾಯಯುತವಾಗಿರ್ತಕ್ಕಂಥದ್ದನ್ನೇ ನ್ಯಾಯಯುತವಾಗಿ ಬರೀತಕ್ಕಂಥದ್ದಾಗಲಿ, ತಪ್ಪು ಮಾಡಿದವನಿಗೆ ತಪ್ಪು ಅಂತ ಅಂತಕ್ಕಂಥದ್ದಾಗ್ಲಿ, ಅದನ್ನ ತಿದ್ದತಕ್ಕಂಥದ್ದಾಗ್ಲಿ, ಇನ್ನೊಂದಾಗ್ಲಿ ಅದನ್ನ ಆಗ್ಬಾರ್ದು. ಅದಾದಾಗ ಏನಾಗುತ್ತದೆ, ಆ ಪತ್ರಿಕೆ ತನ್ನ ಶಕ್ತಿಯನ್ನ ಕಳ್ಕೊಂತದೆ. ಅದು ಆಗಲಾರ್ದಂಗ ನಡ್ಕೋಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಪತ್ರಿಕೆ ಎಲ್ಲ ನನ್ನ ಬಂಧುಗಳಲ್ಲಿ ನಾವು ಮನವಿಯನ್ನು ಕೂಡ ಮಾಡ್ಕೊಂತೀವಿ. ಯಾವ ಮೂಲೆಯಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಘಟನೆ ಆದ್ರೂ ಕೂಡ ಇವತ್ತು ಟಿವಿ ಮಾಧ್ಯಮದಲ್ಲಿ, ಪೇಪರ್ಗಳಲ್ಲಿ ನೋಡ್ಕೊಂಡು ಇವತ್ತು ಅನೇಕ ನಾವು ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ಬಂದಿದೆ ಇವತ್ತು ಇಂಥ ಪತ್ರಿಕೆ ಮಾಧ್ಯಮದಲ್ಲಿ ಇವತ್ತು. ಅಂತ ಒಂದು ವಿಚಾರಗಳಲ್ಲಿ ನೀವು ಕೂಡ ಬಹಳ ಒಂದು ಪ್ರಾಮಾಣಿಕವಾಗಿ ಇವತ್ತೇನು ನಡೀತಾ ಇದೆ ಇದನ್ನ ಒಂದು ಪ್ರಾಮಾಣಿಕತೆಯನ್ನು ಇನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದನ್ನ ತಾವೆಲ್ಲರೂ ಮಾಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ಕೊಂತೀನಿ. ಇವತ್ತೇನು ಕಾರ್ಯಾಲಯ ಕಾರ್ಯಾಲಯ ಇವತ್ತ ಬಹಳಷ್ಟು ಮುದ್ಗಲ್ ಪಟ್ಟಣದಲ್ಲಿ ಕಾರ್ಯಾಲಯ ಆಗಿರೋದ್ರಿಂದ ಇದಕ್ಕೆ ಹೆಚ್ಚಿನ ಶಕ್ತಿ ಬಂದಂತಾಗಿದೆ ಈ ಭಾಗಕ್ಕಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಇನ್ನೊಂದು ಸಂದ ಸಂತಾಪ ವಿಚಾರ ಅಂದ್ರೆ ನಮ್ಮ ಪತ್ರಕರ್ತ, ಹಿರಿಯ ಪತ್ರಕರ್ತ ನಂದಿಕೋಲ್ಮಠ ಅವರು ಬಹಳ ಒಳ್ಳೆ ಆತ್ಮೀಯರು ನಮಗೆ ಅವರು.